ಈಗ darshanಗೆ ಚಾರ್ಜ್ ಫ್ರೇಮಿಂಗ್ ನ ಭಯ ಆರಂಭ ಆಗಿದೆ. ಚಾರ್ಜ್ ಫ್ರೇಮಿಂಗ್ ಚಾರ್ಜ್ ಫ್ರೇಮಿಂಗ್ ಅಂತ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು. ಹಾಗಿದ್ರೆ ಏನಿದು ಚಾರ್ಜ್ ಫ್ರೇಮಿಂಗ್, ಯಾವ ಕಾರಣಕ್ಕಾಗಿ ಇದನ್ನು ಮಾಡಲಾಗುತ್ತೆ, ಇದೆಲ್ಲವನ್ನು ಕೂಡ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ ಕೇಳಿ. Darshan case ಚಾರ್ಜ್ ಫ್ರೇಮಿಂಗ್ ಆಗುತ್ತೆ. ಇಷ್ಟಕ್ಕೂ ಆ ಚಾರ್ಜ್ ಫ್ರೇಮಿಂಗ್ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಕೋರ್ಟ್ ವಿಚಾರಣೆಯ ಮೊದಲ ಹೆಜ್ಜೆಯೇ ಈ charge framing. Charge sheet charge sheet ಅಂತ ಕೇಳಿರ್ತೀರಿ ನೀವು. ಚಾರ್ಜ್ ಫ್ರೇಮಿಂಗ್ ಅಂದ್ರೆ ಏನು ಅಂತಂದ್ರೆ ಕೋರ್ಟ್ ವಿಚಾರಣೆಯ ಮೊದಲ ಹೆಜ್ಜೆ. ಕೋರ್ಟ್ ಅಲ್ಲಿ ಟ್ರಯಲ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಚಾರ್ಜ್ ಫ್ರೇಮಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ದಿನ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಎಲ್ಲಾ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಯಾರಿಂದ, ಯಾವ ರೀತಿ, ಎಲ್ಲಿ, ಏನು, ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇತ್ತು. ಇವರೇ ಆರೋಪಿಗಳು, ಇವರೇ ಈ ತಪ್ಪೆಲ್ಲ ಮಾಡಿದ್ದಾರೆ, ಇವರಿಂದ ಈ ರೀತಿ ಸಮಸ್ಯೆ ಆಯ್ತು ಅಂತ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರು ಉಲ್ಲೇಖ ಮಾಡ್ತಾರೆ. ಈಗ ಚಾರ್ಜ್ ಫ್ರೇಮಿಂಗ್ ನಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವತಃ ಜಡ್ಜ್ ಆ ಎಲ್ಲ ಆರೋಪಗಳನ್ನ ಫಿಕ್ಸ್ ಮಾಡ್ತಾರೆ. ಅಂದ್ರೆ ಇಂಥ ವ್ಯಕ್ತಿ ಇಂಥ ತಪ್ಪು ಮಾಡಿದ್ರು ಅಂತಂದ್ರೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರ್ತಾರೆ, ಇವ್ರು ಈ ರೀತಿ ಕೆಲಸ ಮಾಡಿದ್ರು ಅಂತ. ವಾದ ಪ್ರತಿವಾದ ವಿಚಾರಣೆ ಎಲ್ಲವನ್ನ ನೋಡಿ ಸ್ವತಃ ಜಡ್ಜ್ ಆರೋಪಗಳನ್ನ ಫಿಕ್ಸ್ ಮಾಡ್ತಾರೆ. darshan ಇಂಥ ಕೆಲಸ ಮಾಡ್ದ, darshan ಜೊತೆ ಇದ್ದ ಈತ ಇಂಥ ಕೆಲಸ ಮಾಡ್ದ, ಈ ಇಂಥವ್ರು ಕೆಲಸ ಮಾಡಿದ್ರು, ಈ ರೀತಿ ಆರೋಪಗಳನ್ನ ಫಿಕ್ಸ್ ಮಾಡ್ತಾ ಹೋಗ್ತಾರೆ. darshan ಸೇರಿ ಎಲ್ಲ ಹದಿನೇಳು ಆರೋಪಿಗಳು ವಿಚಾರಣೆಗೆ ಬರಬೇಕಾಗುತ್ತೆ. ಚಾರ್ಜ್ ಫ್ರೇಮಿಂಗ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಹದಿನೇಳು ಜನ ಬರ್ಬೇಕು. ವಿಡಿಯೋ ಕಾನ್ಫರೆನ್ಸ್ ಮತ್ತೊಂದು ಮುಗಿದೊಂದು ಏನು ಇರಲ್ಲ ಇಲ್ಲಿ. ಜೈಲಿಂದ ಎಲ್ಲರನ್ನ ಒಟ್ಟಿಗೆ ಕೋರ್ಟ್ಗೆ ಕರೆತರಲಾಗುತ್ತೆ. ಒಟ್ಟಿಗೆ ಒಬ್ಬೊಬ್ರು ಸಾಲಕ್ಕೆ ನಿಲ್ಲಿಸ್ತಾರೆ. ಜಡ್ಜ್ ಒಬ್ಬೊಬ್ಬ ಆರೋಪಿ ಹೆಸರನ್ನ ಕೂಗ್ತಾರೆ, ಒಬ್ಬೊಬ್ರದೇ ಹೆಸರನ್ನ ಕೂಗ್ತಾರೆ. ಅವರು ಒಬ್ಬೊಬ್ಬರ ಮುಖ ನೋಡಿ ಪ್ರಶ್ನೆಗಳನ್ನ ಕೇಳ್ತಾರೆ. darshan ಯಾರು? ಬಾರಪ್ಪ darshan ಅಂತ ಕರೀತಾರೆ. darshan ನೀನೇನಾ ಅಂತ ಕೇಳ್ತಾರೆ. ಹೌದು ಮಹಾಸ್ವಾಮಿ ಅನ್ಬೇಕು. ಅಲ್ಲಿ ಚಾಲೆಂಜಿಂಗ್ ಸ್ಟಾರು, ಆ ಸ್ಟಾರು, ಈ ಸ್ಟಾರು ಇದೆಲ್ಲ ಲೆಕ್ಕಕ್ಕೆ ಬರಲ್ಲ. darshan ಯಾರು? ನಾನೇ ಮಹಾಸ್ವಾಮಿ ಅಂತ ಅವ್ರು ಕನ್ಫರ್ಮ್ ಮಾಡ್ಬೇಕು. ಸಿನಿಮಾದಲ್ಲಿ ಒಂದ್ ಹೆಸರು, ಒರಿಜಿನಲ್ ಒಂದ್ ಹೆಸರು ಇದ್ರೆ ಆ ಒರಿಜಿನಲ್ ಹೆಸರನ್ನ ಕರೀತಾರೆ. ಉಳಿದ ಎಲ್ಲಾ ಆರೋಪಿಗಳನ್ನು ಕೂಡ ಕರೀತಾರೆ. pavithra gowda, pavithra gowda ಬರ್ಬೇಕು. ನೀವೇನಾ pavithra gowda? ಹೌದು ಸ್ವಾಮಿ. ಏನ್ ನಿಮ್ದು? ಎಲ್ಲ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಮೇಲೆ ಭೀಕರ ಕೊಲೆ, ಕಿಡ್ನಾಪು, ಸಾಕ್ಷಿ ನಾಶ, ಈ ರೀತಿಯ ಕೇಸ್ ಇದೆ. ನೀವು ಮರ್ಡರ್ ಮಾಡಿದ್ರಂತೆ, ಕಿಡ್ನಾಪ್ ಮಾಡಿದ್ರಂತೆ, ಸಾಕ್ಷ್ಯ ನಾಶ ಮಾಡಿದ್ರಂತೆ, ಈ ರೀತಿ ಚಾರ್ಜ್ ಶೀಟ್ ಅಲ್ಲಿ ಇದೆ. ನಿಜಾನ? ಏನಿದು ಕತೆ ಅಂತ darshanನ ಕೇಳ್ತಾರೆ, pavithra gowdaನ್ ಕೇಳ್ತಾರೆ, ಪ್ರದೋಷನ್ ಕೇಳ್ತಾರೆ, ವಿನಯನ್ ಕೇಳ್ತಾರೆ, ಯಾರ್ಯಾರಿದ್ದಾರೆ ಹದಿನೇಳು ಜನ ಅವ್ರನ್ನ ಕೇಳ್ತಾರೆ. ಅವರವರ ಆರೋಪಗಳೇನಿದೆ ಆ ಪ್ರಕಾರವಾಗಿ. ಈ ಆರೋಪಗಳನ್ನ ಒಪ್ಕೋತೀರಾ ನೀವು? ನಿಮ್ಮ ಮೇಲೆ ಬರ್ತಾ ಇರುವಂತ ಈ ಆರೋಪಗಳನ್ನ ಒಪ್ಕೋತೀರಾ ಅಥವಾ ಅಲ್ಲಗಳಿತೀರಾ ಅಂತ ಜಡ್ಜ್ ಇವರನ್ನ ಪ್ರಶ್ನೆ ಮಾಡ್ತಾರೆ.
ಯಾವ ಆರೋಪಿ ಕಟ್ಕಟೆಯಲ್ಲಿ ನಿಂತು ಹೌದು ನಾನು ಈ ತಪ್ಪನ್ನ ಮಾಡಿದೆ ಅಂತ ಹೇಳಬಹುದು, ಹೇಳ್ಬಹುದು, ಸರೆಂಡರ್ ಆಗ್ಬಹುದು, ಹೌದು ನಾನು ಮಾಡಿದೆ ಅಂತ ಹೇಳಿ. ಪ್ರತಿ ಆರೋಪಿಯು ಕೂಡ ಕಟ್ಕಟೆಯಲ್ಲಿ ನಿಂತೇ ಉತ್ತರ ಕೊಡಬೇಕಾಗತ್ತೆ. ಆರೋಪಿಗಳು ನಾವು ಅಲ್ಲಗಳೆಯುತ್ತೇವೆ ಅನ್ನೋದು ಗ್ಯಾರಂಟಿ. ಕೆಲವರು ಒಪ್ಕೊಂಡ್ರು ಒಪ್ಕೋಬಹುದು, ಇನ್ನು ಕೆಲವರು ಇಲ್ಲ ನಾವು ಮಾಡೇ ಇಲ್ಲ, ನಮ್ದು ಇನ್ವಾಲ್ವ್ಮೆಂಟೇ ಇಲ್ಲ ಅಂತ ಹೇಳ್ಬೋದು. ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಏನಾಗುತ್ತೆ? ಅದೇ ಮಜಾ ಇರೋದಲ್ಲಿ. darshan ಭವಿಷ್ಯ ನಿಂತಿರೋದೇ ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ. ನೀವೆಲ್ಲ ಆರೋಪ ಒಪ್ತಾ ಇಲ್ಲ, ನಿಮ್ಮ ಮೇಲೆ ಬರ್ತಾ ಇರುವಂತ ಆರೋಪಗಳನ್ನ ಯಾವಾಗ ನೀವು ಆರೋಪ ಒಪ್ತಿಲ್ಲ ಅಂತಂದ್ರೆ ಆಟೋಮೆಟಿಕ್ಲಿ ವಿಚಾರಣೆ ಮಾಡ್ಬೇಕಾಗತ್ತೆ. ವಿಚಾರಣೆ ಮಾಡ್ಬೇಕು ಅಂತಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ತಗೊಂಡ್ಬರ್ಬೇಕು. ಅಲ್ಲಿಂದ ಸಾಕ್ಷಿಗಳ ವಿಚಾರಣೆ, ವಾದ ಪ್ರತಿವಾದದ ಆಟ ಶುರುವಾಗತ್ತೆ. ಸೊ ಟೆಕ್ನಿಕಲ್ ಎವಿಡೆನ್ಸ್ ಅಲ್ಲಿ darshan ಇನ್ವಾಲ್ವ್ಮೆಂಟ್ ಪ್ರೂವ್ ಆಗ್ಬಿಡ್ತು ಅಂತಂದ್ರೆ ಭಾರಿ ಕಷ್ಟ ಕಷ್ಟ. ಸೊ ಈ ರೀತಿಯ ಚಾರ್ಜ್ ಫ್ರೇಮಿಂಗ್ ನಡೆಯುತ್ತೆ. ಅದೇ ಈಗ ಇವರಿಗೆಲ್ಲ ಭಯ ಆರಂಭ ಆಗಿರೋದು. ನೋಡೋಣ ಏನಾಗುತ್ತೆ ಕೋರ್ಟ್ ಅಲ್ಲಿ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬೆಳವಣಿಗೆ ಅಂತ ಹೇಳಿ. ಇನ್ನು ನೆಕ್ಸ್ಟ್, ಈಗ darshanಗೆ ಚಾರ್ಜ್ ಫ್ರೇಮಿಂಗ್ ನ ಭಯ ಆರಂಭ ಆಗಿದೆ. ಚಾರ್ಜ್ ಫ್ರೇಮಿಂಗ್ ಚಾರ್ಜ್ ಫ್ರೇಮಿಂಗ್ ಅಂತ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇರೋದು. ಹಾಗಿದ್ರೆ ಏನಿದು ಚಾರ್ಜ್ ಫ್ರೇಮಿಂಗ್, ಯಾವ ಕಾರಣಕ್ಕಾಗಿ ಇದನ್ನು ಮಾಡಲಾಗುತ್ತೆ, ಇದೆಲ್ಲವನ್ನು ಕೂಡ ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ ಕೇಳಿ. darshan case ಚಾರ್ಜ್ ಫ್ರೇಮಿಂಗ್ ಆಗುತ್ತೆ. ಇಷ್ಟಕ್ಕೂ ಆ ಚಾರ್ಜ್ ಫ್ರೇಮಿಂಗ್ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ ಕೋರ್ಟ್ ವಿಚಾರಣೆಯ ಮೊದಲ ಹೆಜ್ಜೆಯೇ ಈ charge framing. Charge sheet charge sheet ಅಂತ ಕೇಳಿರ್ತೀರಿ ನೀವು. ಚಾರ್ಜ್ ಫ್ರೇಮಿಂಗ್ ಅಂದ್ರೆ ಏನು ಅಂತಂದ್ರೆ ಕೋರ್ಟ್ ವಿಚಾರಣೆಯ ಮೊದಲ ಹೆಜ್ಜೆ. ಕೋರ್ಟ್ ಅಲ್ಲಿ ಟ್ರಯಲ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಚಾರ್ಜ್ ಫ್ರೇಮಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ದಿನ ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ಎಲ್ಲಾ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ರು. ಯಾರಿಂದ, ಯಾವ ರೀತಿ, ಎಲ್ಲಿ, ಏನು, ಇವೆಲ್ಲವೂ ಕೂಡ ಚರ್ಚೆ ಆಗ್ತಾ ಇತ್ತು. ಇವರೇ ಆರೋಪಿಗಳು, ಇವರೇ ಈ ತಪ್ಪೆಲ್ಲ ಮಾಡಿದ್ದಾರೆ, ಇವರಿಂದ ಈ ರೀತಿ ಸಮಸ್ಯೆ ಆಯ್ತು ಅಂತ ಚಾರ್ಜ್ ಶೀಟ್ ನಲ್ಲಿ ಪೊಲೀಸರು ಉಲ್ಲೇಖ ಮಾಡ್ತಾರೆ. ಈಗ ಚಾರ್ಜ್ ಫ್ರೇಮಿಂಗ್ ನಲ್ಲಿ ಏನಾಗುತ್ತೆ ಅಂತಂದ್ರೆ ಸ್ವತಃ ಜಡ್ಜ್ ಆ ಎಲ್ಲ ಆರೋಪಗಳನ್ನ ಫಿಕ್ಸ್ ಮಾಡ್ತಾರೆ. ಅಂದ್ರೆ ಇಂಥ ವ್ಯಕ್ತಿ ಇಂಥ ತಪ್ಪು ಮಾಡಿದ್ರು ಅಂತಂದ್ರೆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಿರ್ತಾರೆ, ಇವ್ರು ಈ ರೀತಿ ಕೆಲಸ ಮಾಡಿದ್ರು ಅಂತ. ವಾದ ಪ್ರತಿವಾದ ವಿಚಾರಣೆ ಎಲ್ಲವನ್ನ ನೋಡಿ ಸ್ವತಃ ಜಡ್ಜ್ ಆರೋಪಗಳನ್ನ ಫಿಕ್ಸ್ ಮಾಡ್ತಾರೆ. darshan ಇಂಥ ಕೆಲಸ ಮಾಡ್ದ, darshan ಜೊತೆ ಇದ್ದ ಈತ ಇಂಥ ಕೆಲಸ ಮಾಡ್ದ, ಈ ಇಂಥವ್ರು ಕೆಲಸ ಮಾಡಿದ್ರು, ಈ ರೀತಿ ಆರೋಪಗಳನ್ನ ಫಿಕ್ಸ್ ಮಾಡ್ತಾ ಹೋಗ್ತಾರೆ. darshan ಸೇರಿ ಎಲ್ಲ ಹದಿನೇಳು ಆರೋಪಿಗಳು ವಿಚಾರಣೆಗೆ ಬರಬೇಕಾಗುತ್ತೆ. ಚಾರ್ಜ್ ಫ್ರೇಮಿಂಗ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಹದಿನೇಳು ಜನ ಬರ್ಬೇಕು. ವಿಡಿಯೋ ಕಾನ್ಫರೆನ್ಸ್ ಮತ್ತೊಂದು ಮುಗಿದೊಂದು ಏನು ಇರಲ್ಲ ಇಲ್ಲಿ. ಜೈಲಿಂದ ಎಲ್ಲರನ್ನ ಒಟ್ಟಿಗೆ ಕೋರ್ಟ್ಗೆ ಕರೆತರಲಾಗುತ್ತೆ. ಒಟ್ಟಿಗೆ ಒಬ್ಬೊಬ್ರು ಸಾಲಕ್ಕೆ ನಿಲ್ಲಿಸ್ತಾರೆ. ಜಡ್ಜ್ ಒಬ್ಬೊಬ್ಬ ಆರೋಪಿ ಹೆಸರನ್ನ ಕೂಗ್ತಾರೆ, ಒಬ್ಬೊಬ್ರದೇ ಹೆಸರನ್ನ ಕೂಗ್ತಾರೆ ಅವರು. ಒಬ್ಬೊಬ್ಬರ ಮುಖ ನೋಡಿ ಪ್ರಶ್ನೆಗಳನ್ನ ಕೇಳ್ತಾರೆ.
darshan ಯಾರು? ಬಾರಪ್ಪ darshan ಅಂತ ಕರೀತಾರೆ. darshan ನೀನೇನಾ ಅಂತ ಕೇಳ್ತಾರೆ. ಹೌದು ಮಹಾಸ್ವಾಮಿ ಅನ್ಬೇಕು. ಅಲ್ಲಿ ಚಾಲೆಂಜಿಂಗ್ ಸ್ಟಾರು, ಆ ಸ್ಟಾರು, ಈ ಸ್ಟಾರು ಇದೆಲ್ಲ ಲೆಕ್ಕಕ್ಕೆ ಬರಲ್ಲ. darshan ಯಾರು? ನಾನೇ ಮಹಾಸ್ವಾಮಿ ಅಂತ ಅವ್ರು ಕನ್ಫರ್ಮ್ ಮಾಡ್ಬೇಕು. ಸಿನಿಮಾದಲ್ಲಿ ಒಂದ್ ಹೆಸರು, ಒರಿಜಿನಲ್ ಒಂದ್ ಹೆಸರು ಇದ್ರೆ ಆ ಒರಿಜಿನಲ್ ಹೆಸರನ್ನ ಕರೀತಾರೆ. ಉಳಿದ ಎಲ್ಲಾ ಆರೋಪಿಗಳನ್ನು ಕೂಡ ಕರೀತಾರೆ. pavithra gowda, pavithra gowda ಬರ್ಬೇಕು. ನೀವೇನಾ pavithra gowda? ಹೌದು ಸ್ವಾಮಿ. ಏನ್ ನಿಮ್ದು? ಎಲ್ಲ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ನಿಮ್ಮ ಮೇಲೆ ಭೀಕರ ಕೊಲೆ, ಕಿಡ್ನಾಪು, ಸಾಕ್ಷಿ ನಾಶ, ಈ ರೀತಿಯ ಕೇಸ್ ಇದೆ. ನೀವು ಮರ್ಡರ್ ಮಾಡಿದ್ರಂತೆ, ಕಿಡ್ನಾಪ್ ಮಾಡಿದ್ರಂತೆ, ಸಾಕ್ಷ್ಯ ನಾಶ ಮಾಡಿದ್ರಂತೆ, ಈ ರೀತಿ ಚಾರ್ಜ್ ಶೀಟ್ ಅಲ್ಲಿ ಇದೆ. ನಿಜಾನ? ಏನಿದು ಕತೆ ಅಂತ darshan ಕೇಳ್ತಾರೆ, pavithra gowda ನ್ ಕೇಳ್ತಾರೆ, ಪ್ರದೋಷನ್ ಕೇಳ್ತಾರೆ, ವಿನಯನ್ ಕೇಳ್ತಾರೆ, ಯಾರ್ಯಾರಿದ್ದಾರೆ ಹದಿನೇಳು ಜನ ಅವ್ರನ್ನ ಕೇಳ್ತಾರೆ. ಅವರವರ ಆರೋಪಗಳೇನಿದೆ ಆ ಪ್ರಕಾರವಾಗಿ. ಈ ಆರೋಪಗಳನ್ನ ಒಪ್ಕೋತೀರಾ ನೀವು? ನಿಮ್ಮ ಮೇಲೆ ಬರ್ತಾ ಇರುವಂತ ಈ ಆರೋಪಗಳನ್ನ ಒಪ್ಕೋತೀರಾ ಅಥವಾ ಅಲ್ಲಗಳಿತೀರಾ ಅಂತ ಜಡ್ಜ್ ಇವರನ್ನ ಪ್ರಶ್ನೆ ಮಾಡ್ತಾರೆ. ಯಾವ ಆರೋಪಿ ಕಟ್ಕಟೆಯಲ್ಲಿ ನಿಂತು ಹೌದು ನಾನು ಈ ತಪ್ಪನ್ನ ಮಾಡಿದೆ ಅಂತ ಹೇಳಬಹುದು, ಹೇಳ್ಬಹುದು, ಸರೆಂಡರ್ ಆಗ್ಬಹುದು, ಹೌದು ನಾನು ಮಾಡಿದೆ ಅಂತ ಹೇಳಿ. ಪ್ರತಿ ಆರೋಪಿಯು ಕೂಡ ಕಟ್ಕಟೆಯಲ್ಲಿ ನಿಂತೇ ಉತ್ತರ ಕೊಡ್ಬೇಕಾಗತ್ತೆ. ಆರೋಪಿಗಳು ನಾವು ಅಲ್ಲಗಳೆಯುತ್ತೇವೆ ಅನ್ನೋದು ಗ್ಯಾರಂಟಿ. ಕೆಲವರು ಒಪ್ಕೊಂಡ್ರು ಒಪ್ಕೋಬಹುದು, ಇನ್ನು ಕೆಲವರು ಇಲ್ಲ ನಾವು ಮಾಡೇ ಇಲ್ಲ, ನಮ್ದು ಇನ್ವಾಲ್ವ್ಮೆಂಟೇ ಇಲ್ಲ ಅಂತ ಹೇಳ್ಬೋದು. ಅವ್ರ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ನೆಕ್ಸ್ಟ್ ಏನಾಗುತ್ತೆ? ಅದೇ ಮಜಾ ಇರೋದಿಲ್ಲ. darshan ಭವಿಷ್ಯ ನಿಂತಿರೋದೇ ಟೆಕ್ನಿಕಲ್ ಎವಿಡೆನ್ಸ್ ಮೇಲೆ. ನೀವೆಲ್ಲ ಆರೋಪ ಒಪ್ತಾ ಇಲ್ಲ, ನಿಮ್ಮ ಮೇಲೆ ಬರ್ತಾ ಇರುವಂತ ಆರೋಪಗಳನ್ನ ಯಾವಾಗ ನೀವು ಆರೋಪ ಒಪ್ತಿಲ್ಲ ಅಂತಂದ್ರೆ ಆಟೋಮೆಟಿಕ್ಲಿ ವಿಚಾರಣೆ ಮಾಡ್ಬೇಕಾಗತ್ತೆ. ವಿಚಾರಣೆ ಮಾಡ್ಬೇಕು ಅಂತಂದ್ರೆ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ತಗೊಂಡ್ಬರ್ಬೇಕು. ಅಲ್ಲಿಂದ ಸಾಕ್ಷಿಗಳ ವಿಚಾರಣೆ, ವಾದ ಪ್ರತಿವಾದದ ಆಟ ಶುರುವಾಗತ್ತೆ. ಸೊ ಟೆಕ್ನಿಕಲ್ ಎವಿಡೆನ್ಸ್ ಅಲ್ಲಿ darshan ಇನ್ವಾಲ್ವ್ಮೆಂಟ್ ಪ್ರೂವ್ ಆಗ್ಬಿಡ್ತು ಅಂತಂದ್ರೆ ಭಾರಿ ಕಷ್ಟ ಕಷ್ಟ. ಸೊ ಈ ರೀತಿಯ ಚಾರ್ಜ್ ಫ್ರೇಮಿಂಗ್ ನಡೆಯುತ್ತೆ. ಅದೇ ಈಗ ಇವರಿಗೆಲ್ಲ ಭಯ ಆರಂಭ ಆಗಿರೋದು. ನೋಡೋಣ ಏನಾಗುತ್ತೆ ಕೋರ್ಟ್ ಅಲ್ಲಿ ಈ ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಬೆಳವಣಿಗೆ ಅಂತ ಹೇಳಿ. ಇನ್ನು ನೆಕ್ಸ್ಟ್.